ವಿಶೇಷವಾಗಿ ನಮ್ಮ ತಂದೆಯವರ ಭಾಳ ಆತ್ಮೀಯರಾಗಿರ್ತಕ್ಕಂಥ ಇಬ್ಬರೂ ಇದ್ದಾರೆ, ಮುನಿಯಪ್ಪನವರು ಮತ್ತು ನಮ್ಮ ಶಿವರಾಮೇಗೌಡರು, ಮತ್ತು ನಮ್ಮ ಹಿರಿಯ ನಟರಾಗಿರ್ತಕ್ಕಂಥ ನಮ್ಮ ಚಿತ್ರರಂಗದ ಮುಂಚೂಣಿಯಲ್ಲಿ ನಡೆಸ್ಕೊಂಡು ಹೋಗಿ ಬಂದಿರತಕ್ಕಂಥ ದೊಡ್ಡಣ್ಣವರು, ಮತ್ತು ನಮ್ಮ ಮೊದಲನೇ ಚಿತ್ರದಲ್ಲಿ ನಾವಿಬ್ಬರೂ ಜೊತೆಯಾದವರು. ವಿಜಯೋತ್ಸವ ಪಿಕ್ಚರ್ದಲ್ಲಿ ನಾನು ಮತ್ತು ರಾಮಮೂರ್ತಿಯವ್ರ ಜೊತೆಯಾದವರು. ಸುಮಾರು 35-40 ವರ್ಷಗಳ ಮೇಲಾಗೋಯ್ತು ನಮ್ಮವರ ಸಂಬಂಧ. ಇವತ್ತು ಅವರ ನಿರ್ದೇಶನದಲ್ಲಿ ನಮಗೊಂದು ಅವಕಾಶ ಕೊಟ್ಟಿರೋದಕ್ಕೆ ನಾನು ಕೃತಜ್ಞತನಾಗಿದ್ದೇನೆ ಮತ್ತು ನಾನು ಅವರಿಗೆ ಶರಣಾಗಿದ್ದೇನೆ. ಮತ್ತು ಅವರು ನನ್ನ ಫಿಲಮ್ ಪ್ರೊಡ್ಯೂಸರ್ ಅವರೇ, ಅವರು ನಮ್ಮ DOP ಅವರು ನರಸಿಂಹ ಕೃಷ್ಣಪ್ಪನವರು ಈಗಾಗಲೇ ಭಾಳಷ್ಟು ವಿಚಾರಗಳನ್ನು ಹೇಳಿದ್ದಾರೆ ನ್ಯಾಯಬೆಲೆ ಅಂಗಡಿಯ ಬಗ್ಗೆ. ಮತ್ತು ವಿಶೇಷವಾಗಿ ನಮ್ಮ ಸಹೋದರಿ ಆಗಿರ್ತಕ್ಕಂಥ ರಾಗಿಣಿಯವರು ಇವತ್ತು ನಮ್ಮ ಸಹಕಲಾವಿದರಾಗಿರ್ತಕ್ಕಂಥದ್ದು ಒಂದು ಶುಭ ಅಂತೇಳಿ ಹಾರೈಸ್ತೀನಿ. I wish you all the best. Will work very hard and will give you the best for this film. ನಮ್ಮ ಅನ್ನದಾತರು, ನಮ್ಮ ಇಬ್ಬರು ಸಹೋದರಿಯರು, ನಮ್ಮ ಪ್ರೊಡ್ಯೂಸರ್ಸು, ಅವರಿಗೆ ಯಾವುದೇ ರೀತಿಯಲ್ಲೂ ಕೂಡ ಕೊರತೆ ಆಗದೇ ಇರತಕ್ಕಂಥ ರೀತಿಯಲ್ಲಿ, ದಿನಗಳು ಹಾಳಾಗದೇ ಇರತಕ್ಕಂಥ ರೀತಿಯಲ್ಲಿ ಅವರ ಕ್ಷಣ ಕ್ಷಣಕ್ಕೂ ಕೂಡ ಇಲ್ಲಿ ಖರ್ಚಾಗುತ್ತೆ. ಅದನ್ನು ಉಳಿಸಿ ಅವರಿಗೆ ಚಿತ್ರವನ್ನು ಆದಷ್ಟು ಬೇಗ ಮುಗಿಸ್ಕೊಡ್ತಕ್ಕಂಥ ಕೆಲಸವನ್ನು ನಮ್ಮ ಎಂಟೈರ್ ತಂಡಗಳು ರಾಮಮೂರ್ತಿಯವರ ನೇತೃತ್ವದಲ್ಲಿ ನಾವು ಮಾಡಿಕೊಡ್ತೀವಿ ಅಂತೇಳಿ ಸಾಕಷ್ಟು ಮಾತುಗಳನ್ನು ಈಗ ಆಡಿದ್ದಾರೆ. ಒಂದೇ ಒಂದು ಇವಾಗ ಹಿರಿಯರು ಹೇಳಿದ ಹಾಗೆ ಮುದ್ದಣ್ಣ ಮನೋರಮೆಯಲ್ಲಿ ಒಂದು ಸೂಜಿ ಇಟ್ಟಿರ್ತಾರೆ, ಸೂಜಿ ಊಟದ ಪಕ್ಕದಲ್ಲಿ ಒಂದು ಸೂಜಿನ ಇಟ್ಟಿರ್ತಾರೆ. ಯಾಕಂದರೆ ಅಗಳು ಬಿದ್ದಾಗ ಕೂಡ ತೆಗಿಯೋಕ್ಕಾಗಲಿಲ್ಲ ಅಂದರೆ ಸೂಜಿನಲ್ಲಿ ಹಿಂಗೆ ತಗೊಂಡ್ಬಿಟ್ಟು ಹೀಗೆ. ಹಾಗಾಗಿ ರಾಜ್ಕುಮಾರ್ ಅವರು ಅದಕ್ಕೆ ಅಣ್ಣವರು ಅದನ್ನು ಅವ್ರನ್ನ ನೋಡಿ ನಾವು ಕಲ್ತವರು. ಎಲೆ ಮೇಲೆ ಸಾರಿಸ್ತಾಗಿರೋದು ಒಂದು ಅಗಳನ್ನು ಕೂಡ ಬಿಡ್ತಿರ್ಲಿಲ್ಲ. ಹಾಕ್ಸ್ಕೋಬೇಕಾದ್ರೇ ತೀರ್ಮಾನ ಮಾಡೋರು ತನ್ನ ಹೊಟ್ಟೆಗೆ ಎಷ್ಟು ಬೇಕು ಅಂತೇಳಿ. ಯಾಕಂದರೆ ಅದು ಹಾಗೆ ಮತ್ತೊಬ್ಬನ ರೈತನ ದುಡಿಮೆಯನ್ನು ಮನೆಯಲ್ಲಿ ಮತ್ತೊಬ್ಬನ ಹಸಿವಾಗಿರ್ತಕ್ಕಂಥವನ್ನ ತುತ್ತನ್ನು ನಾವು ಕಲ್ತು ನೆಲಕ್ಕೆ ಹಾಕಬಾರ್ದು ಅನ್ನೋ ಉದ್ದೇಶದಿಂದ ಅವ್ರನ್ನ ನೋಡಿ ನಾವು ಕಲ್ತ್ಕೊಂಬಂದಿರ್ತಕ್ಕಂಥವ್ರು. ನಮ್ಮ ದೊಡ್ಡಣ್ಣವರು ಬಹಳಷ್ಟು ವಿಚಾರಗಳನ್ನು ಅದ್ರ ಬಗ್ಗೆ ಮಾತನಾಡಿದ್ದಾರೆ ಮತ್ತು ತಿಳ್ಕೊಂಡಿದ್ದಾರೆ. ಹಾಗಾಗಿ ಇವತ್ತೊಂದು ಈ ಚಿತ್ರ ನ್ಯಾಯಬೆಲೆ ಅಂಗಡಿ ಬಗ್ಗೆ ಮಾಡ್ತಾ ಇರ್ತಕ್ಕಂಥ ಚಿತ್ರ ಸರ್ವರಿಗೂ ತಲುಪಬೇಕು ಮತ್ತು ಇದು ಒಳ್ಳೆಯ ನಮ್ಮ ಸಮಾಜಕ್ಕೆ ಮಾರ್ಗದರ್ಶಕವಾಗಿ ಇರಬೇಕು ಅಂತಕ್ಕಂಥ ಮಾತಿನೊಂದಿಗೆ ನಮಗದು ಅವಕಾಶ ಚಿತ್ರರಂಗದಲ್ಲಿ ಮಾಡೋದಕ್ಕೆ ಅವಕಾಶ, ಚಿತ್ರದಲ್ಲಿ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಕೃತಜ್ಞತೆಗಳನ್ನು ಮತ್ತು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ನಮಸ್ಕಾರ.
ಅನ್ನದಾತರು ಅಂದರೆ ನಿರ್ಮಾಪಕರು. ವೇಮನಾರ್ಯ ಒಂದು ಒಳ್ಳೆ ಮಾತು ಹೇಳ್ತಾನೆ, ಅನ್ನಂ ಪೆಟ್ಟಿನ ವಾಡು ತಂಡ್ರಿ ಅವತಾಡು ಅಂದರೆ ಅನ್ನ ಹಾಕೋನು ತಂದೆ ಸಮಾನ. ಅವ್ರಿಗೆ ಕಲಾವಿದರಿಗೆ ಒಂದು ಬೆಸಿಗೆ ಒಂದು ಕೊಂಡಿ ಅಂತ ಬೇಕು, ಗೊತ್ತಾಯ್ತಾ? ಇಂಜನ್ಗೆ ಬೋಗಿಗಳು ಎಳ್ಕೊಂಡು ಹೋಗೋಕ್ಕೆ. ಹಂಗೆ ಆ ಕೆಲಸ ಮಾಡಿರೋರು ಭಾಮ ಹರೀಶ್ ಸಹೋದರರು. ಅವ್ರಿಗೆ ದೇವರು ಉತ್ತಮ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅನ್ನೋದೇ ನಮ್ಮ ಕಳಕಳಿಯ ಮನವಿ. ಇನ್ನೇನಾದರೂ ಪ್ರಶ್ನೆ ಕೇಳದಿದ್ದರೆ ಕೇಳ್ಕೋಬೋದು.
ರಾಗಿಣಿ ಮಾತಾಡ್ಬೇಕಾ? ಸರಿ ಮಾತಾಡು.
ಬೇಡ ಅಂದ್ರೆ ಬೇಡ, ನೀವು ಕ್ವೆಶನ್
ಬೇಡ ಮಾತಾಡಮ್ಮ, ಓಲಿ ಮಾತಾಡಮ್ಮ ಪ್ಲೀಸ್ ಮಾತಾಡಮ್ಮ.
ಉಳಿಸ್ಬೇಕು ಅನ್ನೋ ಮತ್ತು ಅದರ ಸದ್ಬಳಕೆ ಆಗಬೇಕು ಅನ್ನೋ ಒಂದು ಹೋರಾಟದ ಚಿತ್ರ ಇದು. ಒಬ್ಬರ ಪ್ರತಿಯೊಂದು ಇವಾಗ ಹೇಳಿದಾಗೆ ಒಂದೊಂದು ಅನ್ನದ ಕಾಳು ಕೂಡ ನೆಲಕ್ಕೆ ಬೀಳದ ಹಾಗೆ ನ್ಯಾಯಬೆಲೆ ಅಂಗಡಿ ಯಾವ ಉದ್ದೇಶಕ್ಕೋಸ್ಕರ ಇದೆ ಮತ್ತು ಯಾತಕ್ಕೋಸ್ಕರ ಇದೆ ಅನ್ನೋದೇ ಇದರ ಚಿತ್ರದ ಮೂಲ ಉದ್ದೇಶ. ಅದರ ಮೇಲೆ ಒಂದು ಕಥೆಯನ್ನು ಹೆಣೆದಿದ್ದಾರೆ. ಭಾಳ ಅದ್ಭುತವಾಗಿ ರಾಮಮೂರ್ತಿಯವರು ಅದನ್ನು ನಮಗೆಲ್ಲರಿಗೂ ಮನವರಿಕೆ ಮಾಡಿದ್ದಾರೆ. ನಮ್ಮ ಇದರಲ್ಲಿ ಒಂದು ಸಂಘರ್ಷ ಇದೆ, ಒಂದು ತಿಳುವಳಿಕೆ ಇದೆ, ಒಂದು ಮಾರ್ಗದರ್ಶನ ಇದೆ ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಯಶಸ್ಸಿನ ಕಥೆ ಇದೆ. ಹೇಗೆ ಹೋರಾಟ ಮಾಡಿದರೆ ಗೆಲ್ಲಬಹುದು ಅನ್ನೋದು. ಆ ನಿಟ್ಟಿನಲ್ಲಿ ಒಂದು ಒಳ್ಳೆಯ
ಕಲಾವಿದರೆಲ್ಲ ಉಪವಾಸ ಇದ್ರು, ಅವ್ರಿಗಂತೂ ತನ್ನ ಕೂಡ ನ್ಯಾಯಬೆಲೆ ಅಂಗಡಿ ಕಡೆಯಿಂದ ಅನ್ನೋ ಉದ್ದೇಶ ಅಷ್ಟೇ. ಬಿಡೋಣ ಸಾಕು, ನನ್ನ ಶೂಟಿಂಗ್ ಮಾಡೋಣ. 4 ಗಂಟೆಗೆ ಹೊರಡಬೇಕು ಕಣಣ್ಣ ನಿನ್ನ ದಮ್ಮಯ್ಯ.
ದೊಡ್ಡಣ್ಣ ಹೊರಡೋಣ.
ಬರ್ರಿ ಬರ್ರಿ
ಬನ್ನಿ ಸರ್, ಹರೀಶ್ ಸರ್
ಬಾಮಾರೀಶ್.
ಬಾಬಾರೀಶ್, ಬರ್ರಿ ಮೇಲ್ಗಡೆ ಬಾ.
ಬನ್ನಿ, ಬಂದ್ಬಿಡಿ ಸರ್.
ಇಲ್ಲ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.